ರಾಜ್ಯದಲ್ಲಿ ಆಗ್ತಿರೋಂಥ ಸಮಸ್ಯೆ, ಕಳೆದ ಆರು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ ಸರ್. ಮೇಡಮ್, ಕಳೆದ ಆರು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಈ ಆರು ವರ್ಷ ಅಂದ್ರೆ ಎರಡು ಮೂರು ವರ್ಷ ಕೋವಿಡ್ ಅಂತ ಹೇಳ್ಬಿಟ್ಟು ಯಾವುದೇ ನೇಮಕಾತಿ ಆಗಿಲ್ಲ. ಒಂದು ವರ್ಷ ಎಲೆಕ್ಷನ್ ಇಯರ್ ಅಂದ್ಬಿಟ್ಟು ಯಾವುದೇ ನೇಮಕಾತಿ ಆಗಿಲ್ಲ. ಲಾಸ್ಟ್ ಒಂದು ವರ್ಷದಿಂದ ಯಾವುದೇ ಒಳ ಮೀಸಲು ಅಂತ ಹೇಳ್ಬಿಟ್ಟು ಯಾವ ನೇಮಕಾತಿ ಆಗಿಲ್ಲ. ಲಾಸ್ಟ್ ಜುಲೈಯಲ್ಲಿ ಮೂರು ವರ್ಷ ವಯೋಮಿತಿ ಜಾಸ್ತಿ ಮಾಡಿದ್ರು ಎಲ್ಲ ನೇಮಕಾತಿಗೆ. ಅದಾದ್ಮೇಲೆ ಒಂದೇ ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ಕ್ಯಾಬಿನೆಟ್ ಅಲ್ಲಿ ಆರ್ಡರ್ ಪಾಸ್ ಮಾಡಿದ್ರು. ಏನಂತ? ಮುಂದೆ ಆಗಂತ ನೇಮಕಾತಿ ಯಾವುದು ನೋಟಿಫಿಕೇಶನ್ ಯಾವುದು ಮಾಡಬೇಡಿ, ಒಳ ಮೀಸಲಾತಿ ಬರೋವರೆಗೂ, ಜಾರಿಗೆ ಆಗೋವರೆಗೂ ಅಂತ. ಆಲ್ಮೋಸ್ಟ್ ಒಂದೂವರೆ ವರ್ಷ ಆಯ್ತು. ರೀಸೆಂಟ್ ಆಗ ಎರಡು ವರ್ಷ ರೀಸೆಂಟ್ ಆಗ ಎರಡು ವರ್ಷ ವಯೋಮಿತಿ ಜಾಸ್ತಿ ಮಾಡಿದ್ದಾರೆ. ಎರಡು ವರ್ಷ ಆದ್ರೆ ಆರು ವರ್ಷ ನಾವು ಕೇಳ್ತಾ ಇದೀವಿ. ಆರು ವರ್ಷ ವಯೋಮಿತಿ ಜಾಸ್ತಿ ಮಾಡ್ಬೇಕು ಪ್ರತಿ ಇಲಾಖೆಯಲ್ಲೂ. ಮೇಡಮ್, ಮೂರು ವರ್ಷ ಸರಿ ಸರ್, ಮೂರು ವರ್ಷ ಮೂರು ವರ್ಷ ಮುಂಚೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಒಂದು ಲೆಟರ್ ಹಾಕಿದ್ರು. ಏನಂತ? S C S T O B ಸಿಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಮಾಡ್ತೀನಿ ಅಂತ. ಮೂರು ವರ್ಷ ಮುಂಚೆ ಪೊಲೀಸ್ ವಯೋಮಿತಿ ಜಾಸ್ತಿ ಮಾಡ್ತೀನಿ ಎಂಬುದು ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿಗೆ ಮೂರು ವರ್ಷ, ಅಂದ್ರೆ ಮೂವತ್ಮೂರು ವರ್ಷ, ಜನರಲ್ ಮೆರಿಟ್ಗೆ ಮೂವತ್ತು ವರ್ಷ ಮಾಡ್ತೀನಿ ಅಂತ ಲೆಟರ್ ಹಾಕಿದ್ದಾರೆ. ಹೌದಾ? ಮೂರು ವರ್ಷ ಮುಂಚೆನೆ ಲೆಟರ್ ಹಾಕಿದ್ದಾರೆ. ಅದನ್ನ ನಾವು ಮಾನ್ಯ ಗೃಹ ಸಚಿವರಾದಂತ ಪರಮೇಶ್ವರ್ ಸರ್ಗೆ ನೂರು ಸರಿ ಮನವಿ ಕೊಟ್ಟಿದ್ದೀವಿ, ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳಿ. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿ ಸ್ಪಂದಿಸಿಲ್ಲ. ಈಗ ಆ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಕ್ಯಾಬಿನೆಟ್ ಅಲ್ಲಿ ಡಿಸ್ಕಷನ್ ಆಗಿ ಬರೀ ಎರಡು ವರ್ಷ ವಯೋಮಿತಿ ಜಾಸ್ತಿ ಮಾಡಿದ್ದಾರೆ. ಕಳೆದ ವರ್ಷ ಮೂರು ವರ್ಷ ವಯೋಮಿತಿ ಜಾಸ್ತಿ ಮಾಡಿದ್ರು. ಈಗ ಎರಡು ವರ್ಷ ಅಂದ್ರೆ ಕನಿಷ್ಠ ಐದು ವರ್ಷ ಆದ್ರೂ ಎಲ್ಲ ಇಲಾಖೆಗೆ ಜಾಸ್ತಿ ಮಾಡಿ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಎಸ್ ಸಿ ಎಸ್ ಟಿ ಮತ್ತು ಒಬಿಸಿಗೆ ಮೂವತ್ಮೂರು ವರ್ಷ, ಜನರಲ್ ಮೆರಿಟ್ಗೆ ಮೂವತ್ತು ವರ್ಷ ಮಾಡ್ತಿ ಮಾಡ್ಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಕಂಟಿನ್ಯೂಸ್ ಆಗಿರುತ್ತೆ ಸರ್. ಮೇಡಮ್, ಯಾಕೆ ಅಂತಂದ್ರೆ ಕಳೆದ ಆರು ವರ್ಷದಿಂದ ಯಾವುದೇ ನೇಮಕಾತಿ ಇಲ್ಲ. ಟೋಟಲ್ ನೆರೆಹೊರೆ ರಾಜ್ಯದಲ್ಲೂ ಕೂಡ ನೆರೆಹೊರೆ ರಾಜ್ಯದಲ್ಲೂ ಕೂಡ ಮೂವತ್ತೈದು ನಲವತ್ತು ವರ್ಷ ಇದೆ. ನಾವು ಕೇಳ್ತಾ ಇರೋದು ಮೂವತ್ತು ಮೂವತ್ಮೂರು ವರ್ಷ. ಮತ್ತೆ P S I four not ಮತ್ತೆ ಫೈವ್ ಫಾರ್ಟಿ ಫೈವ್ ಐದು ವರ್ಷ ಐದು ವರ್ಷ ಆದ್ಮೇಲೆ ಎಕ್ಸಾಮ್ ಆಗಿರೋದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೋಟಿಫಿಕೇಶನ್ ಆಗಿ ಐದು ವರ್ಷ ಆದ್ಮೇಲೆ ಎಕ್ಸಾಮ್ ನಡೆದಿರೋದು. ಐದು ವರ್ಷ ಒಂಬೈನೂರ ನಲವತ್ತೇಳು ಪೋಸ್ಟ್ಗೆ ಸುಮಾರು ಒಂದ್ ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಕಷ್ಟಪಟ್ಟು ಹಗಲು ರಾತ್ರಿ ಓದಿದ್ದಾರೆ. ಬರೀ ಸೆಲೆಕ್ಟ್ ಆಗಿರೋರು ಎಷ್ಟು? ಒಂಬೈನೂರ ನಲವತ್ತೇಳು ಜನ. ಅವ್ರಿಗೆ ಅಷ್ಟೋ ಜನಕ್ಕೂ ಇನ್ನೊಂದು ಅಟೆಂಪ್ಟ್ ಕೊಡ್ಬೇಕು.
ಇನ್ನೊಂದು ಅಟೆಂಪ್ಟ್ ಕೊಡ್ಬೇಕು ಅವರಿಗೆ. ಮತ್ತೆ ನಮ್ಮ ಸರ್ಕಾರದಲ್ಲಿ ಖಾಲಿ ಹುದ್ದೆಗಳ ಸಂಖ್ಯೆ ಏಳು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ, ನಲವತ್ತ ಮೂರು ಡಿಪಾರ್ಟ್ಮೆಂಟ್ ಇಂದ. ನಾವು ಐದಾರು ವರ್ಷದಿಂದ ಮನವಿ ಕೊಡ್ತಾನೆ ಇದೀವಿ, ನೇಮಕಾತಿ ಮಾಡಿ ಮಾಡಿ ಅಂತ ಹೇಳಿ. ಟೀಚರ್ಸ್ ವೇಕೆನ್ಸಿ ಎಪ್ಪತ್ ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ more than twenty thousand vacancy ಇದೆ. ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ ಮಾಧ್ಯಮದ ಮುಖಾಂತರ ಸ್ಟೇಟ್ಮೆಂಟ್ಸ್ ಒಂದ್ಸತಿ ಐದ್ ಸಾವಿರ ಮಾಡ್ತೀನಿ ಅಂತಾರೆ, ಒಂದ್ಸರಿ ಹತ್ತು ಸಾವಿರ ಮಾಡ್ತೀನಿ ಅಂತಾರೆ, ಒಂದ್ಸತಿ ಇಪ್ಪತ್ತು ಸಾವಿರ ಮಾಡ್ತೀನಿ ಅಂತ ಹೇಳ್ತಾರೆ. ಇದ್ರ ಜೊತೆಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಪಿ ಸಿ ವಯೋಮಿತಿ ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ನೋಟಿಫಿಕೇಶನ್ ಮಾಡ್ತೀನಿ ಮಾಡ್ತೀನಿ ಅಂತ ಅತಿ ಶೀಘ್ರ ಅತಿ ಶೀಘ್ರ ಅತಿ ಶೀಘ್ರ ಅಂತ ಹೇಳಿ ಕಳೆದ ಎರಡೂವರೆ ವರ್ಷದಿಂದ ಮಾನ್ಯ ಗೃಹ ಸಚಿವರು ಹೇಳ್ತಿದ್ದಾರೆ. ನೋಡಿ, ಇಲ್ಲೆಲ್ಲ ವಿದ್ಯಾರ್ಥಿಗಳನ್ನ ಒಳಗೊಂಡಂತೆ ಇಲ್ಲೆಲ್ಲ ನೋಡಿ ಎಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಇವರಿಗೆ ನಾವು ಕೇಳ್ತಾ ಇರೋದು ಡೈರೆಕ್ಟ್ ಜಾಬ್ ಕೊಡಿ ಅಂತ ಕೇಳ್ತಾ ಇಲ್ಲ ಸರ್, ಜಾಬ್ ಕೊಡಿ ಅಂತ ಕೇಳ್ತಾ ಇಲ್ಲ. ಅಪ್ಲಿಕೇಶನ್ ಹಾಕೋದಕ್ಕೆ ಒಂದೇ ಒಂದು ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ. ಅಪ್ಲಿಕೇಶನ್ ಹಾಕೋದಕ್ಕೆ ಒಂದೇ ಒಂದು ಅವಕಾಶ ಮಾಡ್ಕೊಡಿ. ಅದಾದ್ಮೇಲೆ ಫಿಸಿಕಲ್ ಇರುತ್ತೆ, ಎಕ್ಸಾಮ್ಸ್ ಇರುತ್ತೆ. ನೀವು ಫಿಸಿಕಲ್ಗೆ ಅವಕಾಶ ಮಾಡ್ಕೊಟ್ರೆ ತಾನೇ ನೆಕ್ಸ್ಟ್ ಏನಾದ್ರು ಮಾಡ್ಬೇಕಂತಂದ್ರೆ. ನೀವ್ ಹಾಕಿರೋ ಲೆಟ್ರಿಂದಾನೆ ಮನೇಲಿ ಎಲ್ಲೋ ಬೇರೆ ಕೆಲಸ ಮಾಡ್ಕೊಂಡಿದ್ದವರು ಇವತ್ತು ಇಲ್ಲಿ ಲೈಬ್ರರಿಯಲ್ಲಿ ಓದಕ್ ಬಂದು ಹಗಲು ರಾತ್ರಿಯಲ್ಲಿ ಇವತ್ತು ಎರಡು ವರ್ಷ ಮಾಡ್ತೀನಿ ಅಂದ್ರೆ ಯಾರು ಕೇಳಲ್ಲ ಸರ್. ನಮ್ಮ ಬೇಡಿಕೆ ಈಡೇರ್ಬೇಕು ಸರ್. ನನ್ ಪ್ರಾಣ ಬೇಕಾದ್ರೂ ಹೋಗ್ಲಿ, ಅವ್ರ ಬೇಡಿಕೆ ಈಡೇರ್ತೀನಿ ಸರ್. ನಾನ್ ನಾನು ಇವತ್ತು ನೆನ್ನೆಯಿಂದ ಹೋರಾಟ ಮಾಡ್ತಾ ಇಲ್ಲ ಸರ್. ನಾನ್ D P R secretary Jagadish ಸರ್ಗೆ, ಮಿನಿಸ್ಟರ್ಸ್ಗೆ, ಪ್ರತಿ ಮಿನಿಸ್ಟರ್ಗೆ ಲೆಟರ್ ಕೊಟ್ಟಿದ್ದೀನಿ, ಪ್ರತಿ ಡಿಪಾರ್ಟ್ಮೆಂಟ್ಗೆ ಲೆಟರ್ ಕೊಟ್ಟಿದ್ದೀನಿ. ಫೈಲ್ ಪುಟ್ಟಪ್ ಮಾಡಿದ್ದಾರೆ ಸರ್, ಅದನ್ನ ಅಪ್ರೂವಲ್ ಮಾಡಿ ಇವತ್ತು ಕ್ಯಾಬಿನೆಟ್ ಅಲ್ಲಿ. ಇಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ನೇಮಕಾತಿ ಪ್ರಾರಂಭ ಮಾಡಿ ಸರ್. ಪ್ರತಿ ಡಿಪಾರ್ಟ್ಮೆಂಟ್ ಅಲ್ಲೂ ಪಿ ಸಿ ನೋಟಿಫಿಕೇಶನ್ ಆಗಿ ಮೂರು ವರ್ಷ ಆಯ್ತು ಮೇಡಮ್. ಪಿ ಸಿ ನೋಟಿಫಿಕೇಶನ್ ಆಗಿ ಮೂರು ವರ್ಷ ಆಯ್ತು. ಏನಿದೆ ಅದು ನ್ಯಾಯಯುತವಾಗಿದೆ. ನಾವೆಲ್ಲ ಟ್ಯಾಕ್ಸ್ ಪೇ ಮಾಡ್ತೀವಿ.
ಮೀಡಿಯಾದವ್ರಿಗೆ ಸಪೋರ್ಟ್ ಮಾಡ್ರು.